ಹಲೋ ನನ್ನ ಆತ್ಮೀಯರೇ, welcome to Rashmi White Kitchen. ನಾನು ನಿಮ್ಮ ಪ್ರೀತಿ Rashmi. Millets powder ಮಾಡೋಣ ಬನ್ನಿ. ಬೇಕಾಗಿರುವ ಸಾಮಗ್ರಿಗಳು: 4 kg ರಾಗಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿಸಿ ನಾನು 2-3 ಸಾರಿ ತೊಳೆದು 3-4 ದಿನ ಒಣಗಿಸಿ ಇಟ್ಕೊಂಡಿದ್ದೀನಿ. ಅರ್ಧ kg ನವಣೆ ತೊಗೊಂಡಿದ್ದೀನಿ, ಅರ್ಧ kg ಅರ್ಕ ತೊಗೊಂಡಿದ್ದೀನಿ, ಅರ್ಧ kg ಸಜ್ಜೆ ತೊಗೊಂಡಿದ್ದೀನಿ, ಅರ್ಧ kg ಸಾಮೆ ತೊಗೊಂಡಿದ್ದೀನಿ, ಅರ್ಧ kg ಬಾಜರ ತೊಗೊಂಡಿದ್ದೀನಿ, ಅರ್ಧ kg ಉದ್ದಿನ ಕಾಳು ತೊಗೊಂಡಿದ್ದೀನಿ, ಅರ್ಧ kg soya ಕಾಳು ತೊಗೊಂಡಿದ್ದೀನಿ, ಅರ್ಧ kg ಗೋಧಿ ತೊಗೊಂಡಿದ್ದೀನಿ, ಅರ್ಧ kg barley ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ kg ಹೆಸರು ಕಾಳು, ಅರ್ಧ kg ಕಡಲೆಕಾಳು, ಅರ್ಧ kg ಹುರುಳಿಕಾಳು, 150 ಗ್ರಾಮ್ ಜೀರಿಗೆ, 150 ಗ್ರಾಮ್ ಮೆಂತ್ಯ, ಒಂದು 2-3 ಸ್ಪೂನ್ ಆಗೋಷ್ಟು ಓಮ್ ಕಾಳು ತೊಗೊಂಡಿದ್ದೀನಿ. ಸ್ಟವ್ ಹಚ್ಕೊಂಡು ಈಗ ಒಂದು ಬಾಣಲೆ ಇಟ್ಕೊಳ್ಳೋಣ. ಒಂದು ಬಾಣಲೆ ಇಟ್ಕೊಂಡು ತೊಗೊಂಡಿರೋಂಥ ಪದಾರ್ಥ ಎಲ್ಲನೂ ಹುರ್ಕೋಬೇಕಾಗುತ್ತೆ. ಈಗ ಮೊದಲಿಗೆ ನಾವು ಕ್ಲೀನ್ ಮಾಡಿ ತೊಳೆದು ಎಲ್ಲ ಇಟ್ಕೊಂಡಿರೋವಂಥ, ಒಣಗಿಸಿ ಇಟ್ಕೊಂಡಿರೋವಂಥ ರಾಗಿನ ಹಾಕ್ಕೊಂಡು ಚೆನ್ನಾಗಿ ರಾಗಿನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರಿಬೇಕಾಗುತ್ತೆ. ಒಂದಿನ ಕಷ್ಟ ಫ್ರೆಂಡ್ಸ್ ಹುರಿದು ಮಾಡೋದೆಲ್ಲನೂ, ಆಮೇಲೆ ಡೈಲಿ ಕುಡಿಯೋದಕ್ಕೆ ತಂಪಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಹುರಿದಿದ್ದಾಯಿತು. ಒಂದು ನಾನು ಕಾಟನ್ ಬಟ್ಟೆನ ಕೆಳಗಡೆ ಹಾಕ್ಕೊಂಡಿದ್ದೀನಿ. ಕಾಟನ್ ಬಟ್ಟೆನ ಹಾಕ್ಕೊಂಡು ನಾನು ಈ ಥರ ಹುರಿದು ಹುರಿದು ಅದಕ್ಕೆ ಹಾಕ್ಕೋತೀನಿ. ಯಾಕೆ ಅಂದರೆ ಪ್ಲಾಸ್ಟಿಕ್ ಎಲ್ಲ ಹಾಕ್ಕೊಂಡ್ರೆ ಅಬೆ ಥರ ಆಗುತ್ತೆ, ಅದಕ್ಕೋಸ್ಕರ ನಾನು ಆ ಥರ ಮಾಡ್ಕೊಂಡಿದ್ದೀನಿ. ಮತ್ತೆ ರಾಗಿನ ಹುರ್ಕೋತೀನಿ. ರಾಗಿನೇ 4 kg ಇರೋದ್ರಿಂದ ಜಾಸ್ತಿ ನೋಡಿಸಿದ್ರೆ ಲೆಂತಿ ಆಗುತ್ತೆ. ರಾಗಿನೆಲ್ಲ ಹುರಿದು ನಾನು ಎಲ್ಲನೂ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿದ್ಮೇಲೆ ನೋಡಿ ಎಲ್ಲ ರಾಗಿ ಎಲ್ಲ ಹುರಿದಿದ್ದಾಯಿತು. ಫುಲ್ ರಾಗಿ ಹುರ್ಕೊಂಡಿದ್ದಾಗಿದೆ. ನೋಡಿ ಈ ರೀತಿ ನಾನು ಒಂದು ಕಾಟನ್ ಬಟ್ಟೆ ಮೇಲೆ ಈ ಥರ ಆರಿಸ್ತಾ ಇದ್ದೀನಿ. ಯಾಕೆಂದರೆ ಬಿಸಿಗೇ ಹಬೆ ಬಂದಾಗುತ್ತೆ, ಅದಕ್ಕೋಸ್ಕರ. ನಾನು ತೊಗೊಂಡಿರೋಂಥ ಮಿಲ್ಲೆಟ್ಸು ನಿಮಗೆ ಸಿಕ್ಕಿಲ್ಲ ಅಂದರೂ ಬೇರೆ ಆದರೂ ಪರವಾಗಿಲ್ಲ. ನಿಮಗೆ ನವಣೆ ಸಿಕ್ಕಿಲ್ಲ ಅಂದರೆ ಬೇರೆ ಯಾವುದಾದ್ರೂ ಸೇರಿಸ್ಕೋಬೋದು, ಊದಲು ಸಿಕ್ಕಿಲ್ಲ ಅಂದರೂ ಬೇರೆ ಯಾವುದಾದ್ರೂ ಸೇರಿಸ್ಕೋಬೋದು. ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಹುರಿದು ಹುರಿದು ನಾನು ಅದೇ ಬಟ್ಟೆ ಮೇಲೇ ಕ್ಲೀನಾಗಿ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದೇ ರೀತಿ ಎಲ್ಲನೂ ಮಿಲ್ಲೆಟ್ಸ್ ಎಲ್ಲನೂ ಇದೇ ರೀತಿ ಹುರ್ಕೋಬೇಕಾಗುತ್ತೆ. ನಾವು ಇಷ್ಟು ಪದಾರ್ಥಗಳನ್ನೆಲ್ಲ ಸೇರಿಸಿ ನಾವು ಮಾಡಿದಾಗ ಒಂದು ನಮಗೆ ಪ್ರೋಟೀನು, ವಿಟಮಿನ್ಸು ಎಲ್ಲ ಸಿಗುತ್ತೆ. ಒಂದು 3 ವರ್ಷ ಮಕ್ಕಳಿಂದ 80 ವರ್ಷ ಮುದುಕರವರೆಗೂ ಚೆನ್ನಾಗಿ ಕುಡಿಬೋದು. ಗಂಜಿ ಥರ ಮಾಡಿ ನಾವು ಕುಡಿಬೋದಾಗುತ್ತೆ. ನಾವು Millets powder ಮಾಡಿಕೊಂಡು ನಾವು ಇಟ್ಟು ನಾವು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನಾವು ಹಿಟ್ಟೆಲ್ಲ ಹುರಿದು ಮಾಡ್ತಾರಲ್ಲ, ಆ ರೀತಿ ಎಲ್ಲ ಹುರಿದು ಮಾಡೋದೇನೂ ಇಲ್ಲ. ಈ ರೀತಿ ನಾವೆಲ್ಲ ಪದಾರ್ಥಗಳನ್ನೂ ಹುರ್ಕೊಂಡಿರೋದ್ರಿಂದ ನಾವು ಹುರಿದು ಏನು ಮಾಡೋ ಅಷ್ಟಿರೋದಿಲ್ಲ.
ಈ ರೀತಿ ಒಂದೊಂದಾದ್ಮೇಲೆ ಒಂದೊಂದು ಈ ರೀತಿ ಹುರ್ಕೊಂಡು ನಾವು ಹುರಿದು ಹುರಿದು ನಾನು ಅದೇ ರಾಗಿ ಮೇಲೇ ಹಾಕ್ಕೊಂಡು ಮತ್ತೆ ಇನ್ನೊಂದು ಪದಾರ್ಥ ತಗೊಂಡು ಹುರ್ಕೋತಾ ಇದ್ದೀನಿ. ಇದೇ ರೀತಿ ಎಲ್ಲ ಕಾಳು ಇವೆಲ್ಲನೂ ಇದೇ ರೀತಿ ಹುರ್ಕೋಬೇಕಾಗುತ್ತೆ. ಹುರಿದು ಮಾಡಿ ಸಾಮೆ ಅಕ್ಕಿ ಇನ್ನೇನು ಹುರಿದಿದ್ದಾಯಿತು. ಈಗ ಬಾಜರ ಹಾಕ್ಕೊತಾ ಇದ್ದೀನಿ. ಬಾಜರ ಬದಲು ನೀವು ಜೋಳ ಬೇಕಾದ್ರೂ, ಬಿಳಿ ಜೋಳ ಬರುತ್ತಲ್ಲ ಅದಾದ್ರೂ ಹಾಕ್ಕೋಬೋದು. ನಾನು ಬಾಜರ ಹಾಕ್ಕೊಂಡು ಹುರಿತಾ ಇದ್ದೀನಿ ನೋಡಿ. ಎಲ್ಲನೂ ಚಿಟಪಟ ಅಂತ ಶಬ್ದ ಬಂದು ಚೆನ್ನಾಗಿ ಜೋಳ ಥರನೇ ಎಲ್ಲನೂ ಪಾಪ್ಕಾರ್ನ್ ಥರ ಎಲ್ಲನೂ ಸಿಡಿತಾ ಇದೆ ಲೈಟಾಗಿ. ಈ ರೀತಿ ಹುರ್ಕೋಬೇಕಾಗುತ್ತೆ. ನೆಕ್ಸ್ಟು ಕಪ್ಪು ಉದ್ದು ತೊಗೊಂಡಿದ್ದೀನಿ. ಆ ಉದ್ದನ್ನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಫುಲ್ಲು ಉದ್ದಿನ ಕಾಳು ತೊಗೊಂಡು ಈ ಥರ ಹುರ್ಕೊಂಡ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ Millets powder ಮಾಡಿ ಇಟ್ಕೊಂಡು ನಾವು ದಿನ ಬೆಳಗ್ಗೆ ಆದರೆ ಕುಡಿದ್ರೆ ತುಂಬ ಆರೋಗ್ಯಕ್ಕೆಲ್ಲನೂ ಬೆನಿಫಿಟ್ಸ್ ಇದೆ ನೋಡಿ. ನಾನು ಈ ರೀತಿ ಎಲ್ಲ ಮಾಡಿ ಇಟ್ಕೊಂಡು ನಮ್ಮ ಮಕ್ಕಳಿಗೆ ನಾವು ಎಲ್ಲ ಕುಡಿತೀವಿ. ಹೀಗಾಗಿ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ನಿಧಾನವಾಗಿ ಹುರಿತಾ ಇದ್ದೀನಿ. ಮಾಡೋ ದಿನ ಒಂದಿನ ಕಷ್ಟ ಆಗುತ್ತೆ ಅಷ್ಟೇ. ನೋಡಿ, ಈ ರೀತಿ ಹುರ್ಕೊಂಡಿದ್ದಾಯಿತು. ಈಗ ಸೋಯಾ ಕಾಳು ಹುರ್ಕೊಳ್ಳೋಣ. ಸೋಯಾ ಕಾಳು ಹಾಕ್ಕೊಂಡು ಹುರಿತಾ ಇದ್ದೀನಿ. ಸೋಯಾ ಕಾಳು ಇನ್ನೇನು ಹುರ್ಕೊಂಡಿದ್ದಾಯಿತು, ಕಲರೆಲ್ಲ ಚೇಂಜ್ ಆಗಿದೆ ನೋಡಿ. ಈ ರೀತಿ ಎಲ್ಲನೂ ಸೋಯಾ ಕಾಳು ಹುರಿದಿದ್ದಾಯಿತು. ಈಗ ಸೈಡಿಗೆ ತಕ್ಕೊಂಡು ಈಗ ಗೋಧಿ ಹಾಕ್ಕೊತಾ ಇದ್ದೀನಿ. ಗೋಧಿನೂ ಅದೇ ರೀತಿ ಹುರ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕಾಗುತ್ತೆ. ಒಂದು ಘಮ ಬರುತ್ತೆ, ಆ ಘಮ ಬಂದಾಗ ನಾವು ತೆಗಿಬೇಕಾಗುತ್ತೆ. ಜಾಸ್ತಿ ಫ್ಲೇಮ್ ಇಟ್ಕೊಂಡು ಸೀಸಲೂಬಾರ್ದು, ಕಮ್ಮಿ ಇಟ್ಕೊಂಡು ಅರ್ಧಂಬರ್ಧ ಹುರಿಲೂಬಾರ್ದು. ನೋಡಿ, ಈಗ ನಾನು ಬಾರ್ಲಿ ಅಕ್ಕಿ ಹುರಿತಾ ಇದ್ದೀನಿ. ಎಲ್ಲನೂ ಒಂದೇ ಪ್ರಮಾಣವಾಗಿ ಹುರಿಬೇಕು ಫ್ರೆಂಡ್ಸ್. ಒಂದು ಅರ್ಧಂಬರ್ಧ ಹುರಿಯೋದು, ಒಂದು ಕ್ಲೀನಾಗಿ ಹುರಿಯೋದು ಆ ರೀತಿ ಮಾಡಬಾರ್ದು. ಎಲ್ಲನೂ ಹದವಾಗಿ ಹುರಿದ್ರೇ ಯಾವ ಅಡುಗೆನೂ ಅಷ್ಟೇ, ಹದ ಇಲ್ಲದೆ ಹೋದರೆ ಯಾವುದು ಚೆನ್ನಾಗಿರೋದಿಲ್ಲ. ಬಾರ್ಲಿ ಅಕ್ಕಿ ಆಯಿತು. ಈಗ ಹೆಸ್ರು ಕಾಳು ಹುರ್ಕೋತಾ ಇದ್ದೀನಿ. ಒಂದೊಂದು ಟೈಮ್ ಜಾಸ್ತಿ ತೊಗೊಳುತ್ತೆ, ಒಂದೊಂದು ಟೈಮ್ ಕಮ್ಮಿ ತೊಗೊಳುತ್ತೆ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಬಾರ್ಲಿ ಅಕ್ಕಿ ಎಲ್ಲ ಬೇಗ ಹುರಿದ್ವಿ. ಈಗ ಹೆಸ್ರು ಕಾಳು ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಇನ್ನೇನು ಹೆಸ್ರು ಕಾಳೆಲ್ಲ ಕಲರೆಲ್ಲ ಚೇಂಜ್ ಆಗಿದೆ. ಹೆಸ್ರು ಕಾಳು ಹುರಿದಿದ್ದಾಯಿತು. ತೆಗ್ದು ಕಡಲೆಕಾಳು ಹುರ್ಕೊಳ್ಳೋಣ. ಈಗ ಕಡಲೆಕಾಳು ಅಷ್ಟೇ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಹುರಿಯೋದೆಲ್ಲ ಫುಲ್ಲು ಕಂಪ್ಲೀಟಾಗಿ ನೋಡಿಸ್ತಾ ಹೋದರೆ ವೀಡಿಯೋ ಲೆಂತಿ ಆಗುತ್ತೆ ಅಂತ ಬೇಗ ಸ್ವಲ್ಪ ಸ್ವಲ್ಪ ಫಾಸ್ಟಾಗಿ ಮಾಡಿದ್ದೀನಿ ನೋಡಿ. ಕಡಲೆಕಾಳು ಇನ್ನೇನು ಕಲರೆಲ್ಲ ಚೇಂಜ್ ಆಗಿದೆ. ಕಡಲೆಕಾಳು ತೆಗೆದುಬಿಡೋಣ. ಈಗ ಕಡಲೆಕಾಳು ತೆಗ್ದು ಹುರುಳಿಕಾಳು ಹಾಕ್ಕೊತಾ ಇದ್ದೀನಿ. ಹುರುಳಿಕಾಳು ಹಾಕ್ಕೊಂಡು ಹುರ್ಕೊಳ್ಳೋಣ. ಇನ್ನೇನು ಕಲರೆಲ್ಲ ಚೇಂಜ್ ಆಗಿದೆ, ಹುರುಳಿಕಾಳು ಹುರಿದಿದ್ದೇನೇನಾಯಿತು. ಈಗ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಹಾಕ್ಕೊಂಡು ಜೀರಿಗೆನೂ ಅಷ್ಟೇ ಒಂದು ಘಮ ಬರುತ್ತೆ ಜೀರಿಗೆದು, ಆ ಘಮ ಬರೋವರೆಗೂ ಹುರ್ಕೊಳ್ಳೋಣ. ಯಾವುದು ಅರ್ಧಂಬರ್ಧ ಹುರಿಬಾರ್ದು, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನವಾಗಿ ಹುರಿಬೇಕು. ಜೀರಿಗೆನೂ ಇನ್ನೇನು ಹುರಿದಿದ್ದಾಯಿತು, ನಾವು ತೆಗೆದುಬಿಡೋಣ ಜೀರಿಗೆನ. ಈಗ ಮೆಂತ್ಯ ಹಾಕ್ಕೊಳ್ಳೋಣ. ಮೆಂತ್ಯನೂ ಅಷ್ಟೇ ಬೇಗ ಕಪ್ಪಾಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಟು ನಿಧಾನವಾಗಿ ಹುರಿಬೇಕು. ನಾನು ಫುಲ್ಲು ಹುರಿಯೋದೆಲ್ಲ ನೋಡಿಸಿದ್ರೆ ವೀಡಿಯೋ ತುಂಬಾ ಲೆಂತಿ ಆಗುತ್ತೆ ಅಂತ ನಾನು ಶಾರ್ಟ್ ಮಾಡಿಕೊಂಡು ನಾನು ಮಾಡ್ತಾಯಿದ್ದೀನಿ. ನೀವು ಆಮೇಲೆ ಅಷ್ಟಷ್ಟು ಬೇಗ ಹುರಿದೆ ಅಂತ ನೀವು ಅಷ್ಟು ಬೇಗ ತೆಗಿಯೋಕ್ಕೆ ಹೋಗಬೇಡಿ. ಆ ಕಲರ್ ಚೇಂಜ್ ಆಗಬೇಕು, ಹದ ಬರಬೇಕು, ಎಲ್ಲ ಸರಿ ಇದ್ರೇ ಆಗೋದು. ನೋಡಿ, ಕಲರೆಲ್ಲ ಚೇಂಜ್ ಆಯಿತು ಮೆಂತ್ಯ. ಈಗ ಓಮ್ ಕಾಳು ಹಾಕ್ಕೊತಾ ಇದ್ದೀನಿ. 2ರಿಂದ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮಕ್ಕಳಿಗೆ ಮತ್ತು ವಯಸ್ಸಾದವ್ರಿಗೆ ಜೀರ್ಣ ಆಗೋಕ್ಕೆ ಕಾಳೆಲ್ಲ ಹಾಕಿದ್ದೀವಲ್ಲ, ಆ ಜೀರ್ಣ ಆಗಬೇಕು ಅನ್ನೋದಕ್ಕೋಸ್ಕರ ಈ ಓಮ್ ಕಾಳು ಹಾಕ್ಕೊಂಡಿದ್ದೀವಿ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಆ ಫ್ಲೇವರ್ ಒಬ್ಬೊಬ್ರಿಗೆ ಇಷ್ಟ ಆಗೋದಿಲ್ಲ, ಇಷ್ಟ ಆಗೋರು ಹಾಕ್ಕೊಳ್ಳಿ. ಜೀರ್ಣ ಆಗೋದಕ್ಕೆ ತುಂಬಾ ಉಪಯೋಗ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀವಿ. ನೋಡಿ, ಎಲ್ಲನೂ ಈ ರೀತಿ ಹುರಿದು ನಾನು ಒಂದು ಬಟ್ಟೆ ಮೇಲೆ ಹಾಕ್ಕೊಂಡಿದ್ದೀನಿ. ಎಲ್ಲ ತಣ್ಣಗಾಗೋವರೆಗೂ ಬಿಟ್ಟು, ತಣ್ಣಗಾದಮೇಲೆ ನನಗೆ ಮಿಲ್ಗೆ ತೊಗೊಂಡೋಗ್ತೀನಿ. ನಾನು ಮಿಲ್ಗೆ ತೊಗೊಂಡೋಗಿ ನಾನು ಮಿಲ್ಗೆ ಮಾಡಿಸಿ ಪುಡಿ ಮಾಡಿಸ್ಕೊಂಡು ತೊಗೊಂಬರ್ತೀನಿ. ನೋಡಿ, ನಾನು ಮಿಲ್ಗೆ ಹೋಗಿ ಈಗ ಬಂದೆ. ಮಿಲ್ಗೆ ಹೋಗಿ ಬಂದು ನೋಡಿ, ಈ ರೀತಿ ಪುಡಿ ಮಾಡಿಸ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಎಲ್ಲನೂ ಪುಡಿಯಾಗಿದೆ, ಗಮ್ ಅಂತ ಇದೆ. ನೋಡಿ, ಅದನ್ನೆಲ್ಲ ಜರಡಿ ಮಾಡ್ಕೊತಾ ಇದ್ದೀನಿ. ಜರಡಿ ಮಾಡಿ ಸ್ಟೋರ್ ಮಾಡ್ಕೊತೀನಿ. ನಾವು ಮಾಡಿರೋಂಥ Millets powder ವಿಧಾನ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you friends.